ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಕುಂದರ್ಗಿ ಗ್ರಾಮದಲ್ಲಿದ್ದೀನಿ. ಇದು ಕುಂದರನಾಡಿನ ಗ್ರಾಮ. ಇವತ್ತು ಇಲ್ಲಿ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವ ಹಾಗೂ ಕುಂದರನಾಡೋತ್ಸವ ಜರುಗುತ್ತಲಿದೆ. ಅದರ ನಿಮಿತ್ತ ಇಲ್ಲಿ ಒಂದು ದನಗಳ ಒಂದು ಜಾತ್ರೆಯನ್ನು ಈ ಗ್ರಾಮದಲ್ಲಿ ಹಮ್ಮಿಕೊಂಡಾರ. ಇವತ್ತು ಇಲ್ಲಿ ನೆರೆದಿರುವ ಜೋಡಿ ಎತ್ತುಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಮಾಹಿತಿ ಪಡೆಯೋಣ.
ಬಾರೋ ಏ.
ನಡಿಯ ನಡ್ರಿ.
ದೊಡ್ಡ ತ್ರಾಟ್ ಹೋದಾವ್ರಿ.
ಯಾವ್ರನ?
ಒಂಟಮೂರ ರೀ.
ಒಂಟಮೂರಿ. ಎಲ್ಲ ಹೋರಿ ಕರುಗಳು ತಂದ್ರಿ?
ಹಾಂ ರೀ.
ಅವು ಎಷ್ಟು ತಿಂಗಳದು ಅದಾವನ?
ಇವ ಒಂದು 9 ತಿಂಗಳು ಅದಾವ್ರಿ.
9 ತಿಂಗಳು.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರ್ಬೇಕು?
ಹೋಗ 45 ರೀ.
45. ಎಷ್ಟು ಬಂದ್ರೆ ಕೊಡ್ತೀರಣ್ಣ? ಆ ಕಡೆ ನಡ್ರಿಲ್ಲ ಹೋರಿ ಕಡೆ. ಎಷ್ಟು ಬಂದ್ರೆ ಕೊಡೋರಣ್ಣ?
ಅವು 35 ಮಟ ಬಂದ್ರೆ ಕೊಡ್ತಾವ್ರಿ.
35ರ ತನ. ಯಾಕೋ ಹ್ಯಾಕ್ ಬರೋದೈತೆ ನೋಡ್ರಿ.
ಹಾಂ
ಏನ ಅದು ಹೋರಿ ನಿಮ್ಮನ್ನ ಹ್ಯಾಕ್ ಬರೋದೈತೆ ನೋಡ್ರಿ.
ಸರಿ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
74 11 68 4901.
ಹಾಂ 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 49 ಬರ್ರಿ, ಹಂಗೆ ಮುಂದೆ ಬರ್ರಿ.
01.
ಇವು ಎಷ್ಟು ತಿಂಗಳ ಕರ ಅದಾವಣ್ಣ?
ತಿಂಗಳೆಲ್ಲ ಹೆಂಗೆ?
ಒಂದು ವರ್ಷದ್ದು ರೀ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಅವಕ್ಕೆ 65 ರೀ.
65,000.
ಹಾಂ ರೀ.
ಫೈನಲ್ ರೇಟ್ ಅಣ್ಣ?
ಅವು 55 ಮಟ ಬಂದ್ರೆ ಕೊಡುದ್ರಿ.
55 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ, ಹಂಗೆ ಬರ್ರಿ. ಇವು ಎತ್ತುಗಳೇನು ರೀ?
ಹಾಂ, ಎತ್ಕೊಳ್ರಿ.
ಹಾಲು ಹಚ್ಚವ್ರಿ ಇವ?
ಹಾಂ ರೀ, ನಾಲ್ಕಲ್ದವ್ರಿ.
ಗುಡ್ಡದ ಬರ್ರಿ ರೀ. ಈ ಕಡೆ ಬರ್ರಿ.
ಹಾಂ ರೀ.
ನಾಲ್ಕಲ್ಲಿ ಅದಾವ್ರಿ ಇವ?
ಹಾಂ, ನಾಲ್ಕಲ್ದವ್ರಿ.
ನೋಡಕ್ಕೆ ಸಣ್ಣ ಅನ್ನಿಸ್ತಾವ್ರಿ.
ಹಾಲಾಗ ನಾಲ್ಕಲ್ದವ್ರಿ.
ಹೌದೇನು ರೀ?
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 95 ರೀ.
95 ರೀ. ಕೊಡೋದ್ರಿ?
ಅವು 85 ಮಟ ಬಂದ್ರೆ ಕೊಡುದ್ರಿ.
85ರ ತನಕ ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಮಟ್ಟೆ ಕೆಲಸ ಎಲ್ಲ ಮಾಡ್ತಾವ್ರಿ?
ಹಾಂ, ಎಲ್ಲ ಮಾಡ್ತಾವ್ರಿ.
ಹಾಂ, ಬರ್ರಿ ಹಂಗೆ ಮುಂದೆ ಬರ್ರಿ. ಇದು ಒಂಟಿ ಐತ್ರಿ?
ಹಾಂ, ಒಂದೇ ಐತ್ರಿ ಅದು.
ಇದು ಎಷ್ಟು ತಿಂಗಳ ಕರ ರೀ? ಇದು ಕರದ ಕಡೆ ಬರ್ರಿ.
2 ತಿಂಗಳು ರೂಪಾಯಿ.
ಎಷ್ಟು ತಿಂಗಳ ಕರ ಐತ್ರಿ ಅದು?
ಅವು ವರ್ಷದ ಐತ್ರಿ.
ಒಂದು ವರ್ಷದ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
ಅದಕ್ಕೆ 35 ರೀ.
35 ರೀ.
ಹಾಂ ರೀ.
ಹಾಂ ಹಾಂ.
ಅದು 30ರ ಮಟ ಬಂದ್ರೆ ಕೊಡೋದ್ರಿ.
ಕೊಡೋದ್ರಿ? 30 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ. ಬರ್ರಿ. ಆಮೇಲೆ ಇವ್ರಿ ಈಚೆ ಕಡೆ ಬರ್ರಿ.
ನಾನು ಇವತ್ತು ರೇಟ್ ನಂಗೆ ಗೊತ್ತಿಲ್ಲ. ಇವತ್ತು ರೇಟ್.
ಇವು ಎಷ್ಟು ತಿಂಗಳ ಕರ ಅದಾವಣ್ಣ?
ಅವು ಒಂದು ವರ್ಷ ಇದ್ದಾವ್ರಿ.
ಒಂದು ವರ್ಷದ್ದು ರೀ.
ಹಾಂ ರೀ.
ಹಾಂ ಹಾಂ. ರೇಟ್ ಏನು ಹೇಳಿರಿ?
ಅವಕ್ಕೆ 55 ರೀ.
ಕೊಡೋದ್ರಿ?
ಅವು 50ರ ಮಟ ಬಂದ್ರೆ ಕೊಡೋದ್ರಿ.
ಹೌದ್ರಿ. ಇದು ಮ್ಯಾಳೆಲ್ಲ ನಿಮ್ದೇ ಅವಲ್ರಿ?
ಹಾಂ, ಎಲ್ಲ ನಮ್ದೇ ರೀ.
ಹಾಂ ಹಾಂ. ಯಾವ್ರೇನ್ರಿ?
ಒಂಟು ಮರಿ, ಹೊಸ ಒಂಟು ಮರಿ.
ಹೊಸ ಒಂಟು ಎಲ್ಲಿ ಬಂತ್ರಿ ಅದ?
ಇಲ್ಲಲ್ಲ.
ಹುಕ್ಕೇರಿ ತಾಲೂಕು, ಬೆಳಗಾವಿ ತಾಲೂಕು?
ಬೆಳಗಾವಿ ತಾಲೂಕು.
ಬೆಳಗಾವಿ ತಾಲೂಕು. ಮತ್ತೆ ಯಾವ್ದವ್ರಿ ನಿಮ್ಮ?
ಇವು ಅಷ್ಟೇ ರೀ.
ಹೌದ್ರಿ, thanks ಅಣ್ಣ.
ಬರೋ ಇಲ್ಲಿ ಬರೋ. ಎಲ್ಲಿಲ್ರಿ ಸಾಹೇಬ್ರ, ಮಾಡ್ಬಂದಿಲ್ಲ. ಬರೋ ಮಾರಾಯಣ ಬರ್ರಿ ಸಾಹೇಬ್ರ, ಮುಂದ್ ಕೂಸ್ ಬರ್ರಿ.
ಯಾವ್ರಣ್ಣ?
ಇಲ್ಲೇ ಬನ್ನಿ ಬಿಗ್ಯಾರ್ರಿ.
ಬನ್ನಿ ಬಾಗಿ ರೀ. ಹಾಂ ಹಾಂ. ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಒಂದು 6-6 ತಿಂಗಳದಾವ್ರಲ್ಲ.
6-6 ತಿಂಗಳದು ರೀ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ ರೀ 75 ರೀ.
75. ಕೊಡೋದ್ರಿ?
70 ಬಂದ್ರೆ ಕೊಡ್ತೀವ್ರಿ.
70. ತಮ್ಮ ಹೆಸರು ರೀ?
ರವಿ ನಾಯ್ಕ್ ರೀ.
ಇದೆಲ್ಲ ನಿಮ್ಮ ಬಳಗ ಏನು ರೀ?
ಎಲ್ಲ ನಮ್ಮ ರೈತರ ಬಳಗ.
ಹಾಂ ಹಾಂ. ಮೊಬೈಲ್ ನಂಬರ್ ಎಷ್ಟು ಹೇಳ್ರಿ?
9535.
9535.
8646.
86.
46.
ಹಾಂ ರೀ.
99.
99. ಬರ್ಲಿ ಹಂಗೆ ಮುಂದಷ್ಟು.
ಬರ್ರಿ ಹುಲಿ ಹಂಗ ಬರ್ರಿ.
ಇವು ನಿಮ್ಮೂರ?
ಏ ನಿಲ್ ಬರ್ರಿ, ಅದಕ್ಕೆ ಮರ.
ಬರ್ರಿ ಬರ್ರಿ ಬರ್ರಿ.
ಸಾಹೇಬ್ರ ಹೇಳ್ರಿ.
ಒಂದು ಐತ್ರಿ ಅದ?
ಹಾಂ, ಇದು ಒಂದೇ ಐತ್ರಿ.
ಹಾಂ ಹಾಂ. ಗುಡ್ಡದ ವಾರಿದೇನು ರೀ ಅದ?
ಹಾಂ, ಗುಡ್ದೇರಿ ರೀ.
ಹಾಂ ಹಾಂ. ಅದು ಗುಡ್ಡದ ವಾರಿ ರೀ, ಅದು ಗುಡ್ಡದೇರಿ ಗುಡ್ಡದೇರಿ ಅಂತ.
ನೀವು ಹಂಗಂತ್ರಿ.
ಅದೇನು ಬಾಯ್ ಮಾಡೈತ್ರಿ?
ಏ ಇಲ್ರಿ, ಈಗ ಎರಡಲ್ಲಿ ಐತ್ರಿ.
ಎರಡಲ್ಲಿ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ 26 ರೀ.
ಕೊಡೋದ್ರಿ?
ಕೊಡೋದು 20,000.
20. ಬರ್ರಿ ಅಣ್ಣ ಹಂಗೆ ಮುಂದಷ್ಟು. ಇವು ಹೆಂಗದಾವ್ರಿ?
ಅದ ಎರಡಲ್ಲಿ ಐತ್ರಿ.
ಓರೇನ?
ಊರ್ರಿ ಅದು ಬನ್ನಿ ಬಿಗಿದಾನ ರೀ.
ಇವು ಎರಡು ಜೋಡಿ ಅಲ್ರಿ?
ಏ ಅಲ್ರಿ, ಬೇರೆ ಬೇರೆ ರೀ, ಜೋಡಿ ಇಲ್ರಿ.
ಇದು ಒಂಟೆ ರೀ?
ಹಾಂ, ಅದು ಒಂಟೆ ರೀ.
ಇದು ಬಾಯಾಗ ಹೆಂಗೈತ್ರಿ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ 35 ರೀ.
35 ರೀ. ಕೊಡೋದ್ರಿ?
ಅದು 30 ಬಂದ್ರೆ ಕೊಡ್ತೀವಿ.
30 ಬಂದ್ರಿ. ಆಮೇಲೆ ಇದು ಒಂಟೆ ರೀ?
ಅದು ಒಂಟೆ ರೀ.
ಯಾಕ್ರಿ ಒಂಟಿ ಒಂಟೆ ಅದಾವು ಎಲ್ಲ ಕೊಟ್ರು?
ಅವ್ರು ಒಂದೊಂದು ಅಗಲ್ಸಿ ಅಗಲ್ಸಿ ತೊಗೊಂಡಾರ ಬೇಕಾದ್ ಬೇಕಾದ್.
ಬರ್ರಿ ಮುಂದೆ ಬರ್ರಿ.
ಏ ಅದಕ್ಕೇನು ಬರ್ರಿ ಯಾಕೆ?
ಇದಕ್ಕೇನು ಹೇಳಿರಿ ಕಿಮ್ಮತ್ತು?
42 ರೀ.
40?
2 ರೀ.
2 ರೀ. ಕೊಡೋದ್ರಿ?
ಕೊಡೋದು 40,000.
ಹಾಂ ಹಾಂ. ಇನ್ನೊಮ್ಮೆ ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
9535.
ಹಾಂ.
8646.
ಹಾಂ ರೀ.
99.
ಹಾಂ ರೀ.
ಆಯ್ತು ನೋಡ್ರಿ.
ಹಾಂ, ಮುಂದ್ರಿ ಅಣ್ಣ.
ಏ ಆಯ್ತ್ರಲ್ಲ.
ಆಯ್ತು ರೀ. Thanks ಅಣ್ಣ, thanks. ಯಾವ್ರಿ ಅಣ್ಣ?
ಯಲ್ಲಾಪುರ ರೀ.
ಯಲ್ಲಾಪುರ ರೀ.
ಹ್ಞೂ ರೀ.
ಹೆಂಗದಾವ್ರಿ ಬಾಯಾಗ?
ಇನ್ನೂ ಹಲಚಿಲ್ಲ ರೀ.
ಎಷ್ಟು ತಿಂಗಳದು ಕರ ರೀ?
ಇವ 2 ವರ್ಷ ಅದಾವ್ರಲ್ಲ.
2 ವರ್ಷದ್ದು ರೀ. ಹಾಂ ಹಾಂ. ಕೊಳಗಟ್ಟೆ ರೀ?
ಹಾಂ, ಕೊಳಗಟ್ಟೆವ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.10 ರೀ.
1 ಲಕ್ಷ?
1,10,000 ರೀ.
ಹಾಂ ಹಾಂ. ಕೊಡೋದ್ರಿ?
ಕೊಡೋದು ಒಂದು ಆರು ಕೊಡ್ರಲ್ಲ.
1 ಲಕ್ಷ ಬಂದ್ರೆ ಕೊಡ್ತೀರಿ.
ಹಾಂ.
ಮೊಬೈಲ್ ನಂಬರ್ ರೀ?
97 ರೀ.
ಹಾಂ ರೀ.
31 ರೀ.
ಹಾಂ ರೀ.
53.
ಹಾಂ ರೀ.
04.
ಹಾಂ ರೀ.
29 ರೀ.
ತಮ್ಮ ಹೆಸರು ರೀ?
ಅಡಿಯಪ್ಪ ರೀ.
ಹೌದ್ರಿ?
ಹ್ಞೂ.
ಇವು ನಿಮ್ಮೂರು ರೀ?
ಅವು ನಮ್ಮೂನ ರೀ.
ಬರ್ರಿ.
ಹೋಗೋ.
ಇವು ಎಷ್ಟು ತಿಂಗಳ ಕರನ?
ಇವ 9 ತಿಂಗಳು ರೀ.
ಓರನ?
9 ತಿಂಗಳು.
9 ತಿಂಗಳ.
ಹಾಂ.
ಹಾಂ, ಕಿಮ್ಮತ್ತು ರೀ?
ಕಿಮ್ಮತ್ತ 71 ಹೇಳ್ತೇವೆ ರೀ.
71 ರೀ.
ಹಾಂ.
ಕೊಡೋದ್ರಿ?
ಕೊಡೋದು ಇವನ್ನ 65 ಬಂದ್ರೆ ಕೊಡೋದು ರೀ.
65 ಬಂದ್ರೆ ಕೊಡ್ತೀರಿ.
ಹಾಂ.
ಮತ್ತು ಅದಾವ್ರಿ ಅದು ಎರಡು ಜೋಡ ತಂದ್ರಿ?
ಅದು ಅಲ್ಲಿ ಒಂದು ಜೋಡ್ದಾವ ನೋಡ್ರಿ.
ಇನ್ನೊಂದು ಜೋಡ ಅದಾವ್ರಿ.
ಇನ್ನೊಂದು ಜೋಡ್ದಾವ.
ಇವ ರೀ?
ಆಚೆ ಅಲ್ಲಿ ನೋಡ್ರಿ.
ಎಲ್ರಿ?
ಅಲ್ಲಿ ಐತಿ ನೋಡ್ರಿ.
ನಡ್ರಿಲ್ಲ, ನಡ್ರಿ.
ಅಮಾಸ ರೀ.
ನಡ್ರಿ ನಡ್ರಿ, ಮುಂದೆ ನಡ್ರಿ.
ನಮ್ದು ಒಟ್ಟು ಒಟ್ಟು ನೀವು ನಿಂದ ಒಟ್ಟು ಹವಾ ಮಾಡ ಊರಾಗ ಇಲ್ಲಿ. ಇವತ್ತು ನೀವು ಇದು ಹೊಸ ಬಂದಿರಿ.
ಹೌದ್ರಿ, ಇದು ಪೈಲ ವರ್ಷ ನಾ ಬಂದಿದ್ದಿಲ್ಲಿ.
ನಿಮಗೂ ಅಣ್ಣ ನನಗೂ ಆಗಿಲ್ಲ.
ಹ್ಞೂ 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 ಇವು ಎಷ್ಟು ತಿಂಗಳು ಅದಾವ್ರಿ ಅಣ್ಣ?
ಏನ್ರಿ?
ಹಾಂ.
ಎಷ್ಟು ತಿಂಗಳು ಅದಾವ ಇವು?
ಇವ 18 ತಿಂಗಳದವು ರೀ.
ಹಲ್ಲು ಹಚ್ಚಿಲ್ಲ ರೀ?
ಇನ್ನೂ ಹಾಲು ಹಚ್ಚಿಲ್ಲ ರೀ.
ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ 1.5 ಹೇಳ್ತಾವೆ ರೀ. 5,000.
1,05,000.
ಹಾಂ.
ಕೊಡೋದ್ರಿ?
ಕೊಡೋದ 90 ಬಂದ್ರೆ ಕೊಡ್ತೀವಿ ರೀ.
90 ಬಂದ್ರೆ ಕೊಡ್ತೀರಿ.
ಹಾಂ.
ಇನ್ನೊಮ್ಮೆ ನಂಬರ್ ಹೇಳ್ರಿ.
ಅದ 97 ರೀ.
ಹಾಂ ರೀ.
31 ರೀ.
ಹಾಂ ರೀ.
53 ರೀ.
ಹಾಂ ರೀ.
04 29 ರೀ.
ಹಾಂ. ಹಾಂ ಹಾಂ, ಓಕೆ ಓಕೆ.
ಹಾಂ.
ಯಾವ್ರಿ ಅಣ್ಣ?
ಇಸ್ಲಾಂಪುರ.
ಇಸ್ಲಾಂಪುರ.
ಹಾಂ ರೀ.
ಎಷ್ಟು ಜೋಡ ತಂದ್ರಿ?
11 ತಂದವ್ರಿ.
ಹೌದ್ರಿ, ಎಲ್ಲ ಗುಡ್ಡದ ವರಿವನ.
ಹಾಂ ರೀ.
ಹಾಂ ಹಾಂ, ಇದು ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು 2 ವರ್ಷದ ಐತ್ರಿ.
2 ವರ್ಷ ಇದ್ರಿ.
ಹಾಂ ರೀ.
ಮತ್ತು ನೋಡಕ್ಕೆ ಭಾಳ ಸಣ್ಣ ಅನ್ನಿಸ್ತೈತ್ರಿ.
ಏನು ನಾಲ್ಕಲ್ಲಿ ಐತ್ರಿ, 2 ವರ್ಷದ ಐತ್ರಿ.
ಹೌದ್ರಿ. ಹಾಂ, ಕೊಳಗಟ್ಟೆ ರೀ?
ಇಲ್ಲ ರೀ.
ಇಲ್ರಿ. ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
24 ರೀ.
ಕೊಡೋದ್ರಿ?
18 ರೀ.
18 ರೀ. ಹಂಗೆ ಮುಂದೆ ಬರ್ರಿ ಅಣ್ಣ. ಇದು ಎಷ್ಟು ತಿಂಗಳ ಕರ ರೀ ಇದು?
ಇದು 2 ವರ್ಷದ ಐತ್ರಿ.
2 ವರ್ಷ ಇದ್ರಿ. ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 36 ಹೇಳ್ತವ್ರಿ.
36 ರೀ. ಕೊಡೋದ್ರಿ?
ಇದು 26 ಬಂದ್ರೆ ಕೊಡು.
26 ಬಂದ್ರೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
80 88 46 33 76.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 76. ಬರ್ರಿ ಅಣ್ಣ ಹಂಗೆ. ಇವು ನಿಮ್ಮ ಓನರ್ ರೀ?
ಹಾಂ ರೀ.
ಇವು ಎಷ್ಟು ತಿಂಗಳದ್ದು ಅದಾವ ರೀ?
ಇವು 2-3 ವರ್ಷದವ್ರು.
ಹಾಂ ಹಾಂ, ಹಲ್ಲು ಹಚ್ಚವ್ರಿ?
ಹಾಂ ರೀ, ನಾಲ್ಕಲ್ಲಿ ನಾಲ್ಕಲ್ದವ್ರು.
ನಾಲ್ಕಲ್ಲಿ ನಾಲ್ಕಲ್ಲಿ. ಕಿಮ್ಮತ್ತು ರೀ?
ಕಿಮ್ಮತ್ತು ಇವಕ್ಕೆ 60 ಹೇಳ್ತವ್ರಿ.
ಕೊಡೋದ್ರಿ?
2 ಕಮ್ಮಿ 50 ಬಂದ್ರೆ ಕೊಡೋದ್ರಿ.
2 ಕಮ್ಮಿ 50 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ, ಅನ್ನಗಳು ನಿಮ್ಮವ್ರೇನು ರೀ?
ಹಾಂ ರೀ.
ಹ್ಞೂ, ಬರ್ಲಿ ಹಂಗೆ ಮುಂದೆ ಬರ್ರಿ. ಇವು ರೀ ಬ್ಯಾಗ?
ಇವು ಎರಡಲ್ಲಿ ನಾಲ್ಕಲ್ದವ್ರಿ.
ಎರಡಲ್ಲಿ ನಾಲ್ಕಲ್ಲಿ ರೀ.
ನಾಲ್ಕಲ್ಲಿ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇವಕ್ಕೆ 58 ರೀ.
ಕೊಡೋದ್ರಿ?
ಇವು 46 7 ಬಂದ್ರೆ ಕೊಡೋದ್ರಿ.
ಹಾಂ, ಇವು ಮೊಟ್ಟೆ ಕೆಲಸ ಮಾಡ್ತಾವ್ರಿ ಅಣ್ಣ?
ಇವು ಈಗ ಸದ್ಯಕ್ಕೆ ಸಣ್ಣ ಕೆಲಸ ಮಾಡ್ತಾವ್ರಿ, ಭಾಳ ಮಟ್ಟೆ ಮಾಡಂಗಿಲ್ಲ ರೀ.
ಸಣ್ಣ ಕೆಲಸ ಮೊಟ್ಟೆ ಮಾಡೋದಿಲ್ಲ ರೀ.
ಹಾಂ ರೀ.
ಇವು ಇನ್ನಷ್ಟು ಇನ್ನೊಂದು ವರ್ಷ ಹೋಗ್ಬೇಕನ್ರಿ?
ಹಾಂ ರೀ.
ಹಾಂ ಹಾಂ, ಬರ್ರಿ ಅಣ್ಣ ಹಂಗೆ ಮುಂದೆ. ಇವು ಎಷ್ಟು ತಿಂಗಳ ಕರ ಅದಾವ ರೀ?
ಇವು 1 ವರ್ಷದ ಅವ್ರಿ.
1 ವರ್ಷದ್ದು ರೀ. ಕಿಮ್ಮತ್ತು ಏನು ರೀ ಅಣ್ಣ?
ಇವಕ್ಕೆ 45 ಹೇಳ್ತವ್ರಿ.
ಕೊಡೋದ್ರಿ?
ಕೊಡೋದು 35 ಬಂದ್ರೆ ಕೊಡೋದು.
35 ಬಂದ್ರೆ ಕೊಡ್ತೀರಿ. ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
80 88 46 33 76.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, ಬರ್ರಿ ಹಂಗೆ.
ಭಾಳ ಜೋಡ್ ತಂದಿರಿ ಒಟ್ಟ?
ಹ್ಞೂ ರೀ.
ಎಷ್ಟು ಜೋಡು ವ್ಯವಹಾರ ಆಗ್ಯಾವ್ರಿ?
ಈ ಒಂದೇ ಜೋಡ ಕೊಟ್ಟಿದವ್ರಿ ಇವತ್ತು.
ಒಂದೇ ಜೋಡ ಹೋಗ್ಯಾವ್ರಿ. ಯಾಕ್ರಿ ವ್ಯಾಪಾರ ಇಲ್ಲ?
ವ್ಯಾಪಾರ ಇಲ್ರಿ.
ಹಾಂ, ಏನು ತೊಗೊಳೋರು ಬಂದಿಲ್ರು ಏನು?
ವ್ಯಾಪಾರ ಕಡಿಮೆ ಐತ್ರಿ.
ಹೌದ್ರಿ. ಹಾಂ ಹಾಂ. ಇವು ಎಷ್ಟು ತಿಂಗಳದ್ದು ಅದಾವ್ರಿ?
ಇವು ದೀಡ್ ದೀಡ್ ವರ್ಷ ಅದಾವ್ರಿ.
ದೀಡ್ ದೀಡ್ ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳ್ತಾರೆ?
ಇವಕ್ಕೆ 65 ರೀ.
ಕೊಡೋದ್ರೇನ?
52 ಬಂದ್ರೆ ಕೊಡೋದ್ರಿ.
ಮತ್ತು ಇವನು ಯಾವ ಸಂತಿಗೆ ಹೋಯ್ತೀರಿ? ಸಂಕೇಶ್ವರ?
ಸಂಕೇಶ್ವರ.
ಅಲ್ಲಿ ಹೋಗ್ತಾವ್ರಿ?
ಸಂಕೇಶ್ವರ, ಪಾಶಾಪುರ, ದಡ್ಡಿ.
ಹಾಂ ಹಾಂ.
ಇದು ಎರಗಟ್ಟಿ.
ಇನ್ನೊಂದು ಯಾವ್ದಂದ್ರಿ?
ಪಾಶಾಪುರ.
ಪಾಶಾಪುರ ರೀ, ಸಂಕೇಶ್ವರ.
ದಡ್ಡಿ. ದಡ್ಡಿ ಹೋಗ್ತಾವ್ರಿ.
ಹಾಂ ಹಾಂ. ದಡ್ಡಿ.
ಹಾಂ ರೀ.
ಅದು ಎಲ್ಲಿ ಬಂತ್ರಿ?
ಅದು ಮ್ಯಾಲ ಬರ್ತೈತ್ರಿ.
ಇಲ್ಲ ರೀ.
ಯಾವ ವಾರ ಸಂತೆ ಆಕೈತ್ರಿ ಅಲ್ಲಿ?
ಸೋಮವಾರ.
ಸೋಮವಾರ. ದೊಡ್ಡ ಪ್ರಮಾಣ ಕೊಡ್ತಾವ್ರಿ?
ಹಾಂ ರೀ, ಅಲ್ಲಿ ಕೊಡ್ತಾವ್ರಿ.
ಹಾಂ ಹಾಂ.
ಸಪ್ರೇಟ್ ಮಾಡ್ತಾರೆ ಬನ್ನಿ.
ಬಾ.
ಇವು ಎಷ್ಟು ತಿಂಗಳ ಕರ ಅದಾವಣ್ಣ?
ಇಲ್ಲಿ ಮಾಲಕ್ ಬಂದು ತೋರಿ ಅದಕ್ಕೆ.
ಮೈಕ್ ಅವ್ರಿಗೆ ಕೊಡ್ರಲ್ಲ.
ಅಲ್ಲೇ ಕೇಳ, ನಿಲ್ಲ ಕೇಳ.
ವರ್ಷದ್ದು
ನಿಲ್ರಿ ಅಲ್ಲಿ. ಎಷ್ಟು ತಿಂಗಳದಣ್ಣ?
ವರ್ಷದ್ದು.
ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಮತ್ತು 70,000.
70 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
65 ಬಂದು.
65 ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
93
93
80 32
80 32 ಹಾಂ ರೀ.
3665.
3 665.
665.
ತಮ್ಮ ಹೆಸರು ರೀ?
ಕರಿಯಪ್ಪ ಜಿಲ್ಲೆ.
ಹಾಂ, ಬರ್ರಿ ಮುಂದೆ ಬರ್ರಿ. ಇವು ನಿಮ್ಮೂರೇ ಅಲ್ರಿ?
ಏ ಚಂದ್ರಣ್ಣ,
ಅದು ಹಾಂ ಹಾಂ. ತೋತ್ನ ತೋತ್ನ ತೋತ್.
ಅವ್ರನ್ನೆಲ್ಲ ವಿಡಿಯೋ ಮಾಡ್ಕೊಂಬರ್ರಿ.
ನೀವು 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 ಇವೇನು ನಿಮ್ಮ ದೋಸ್ತರು ಅಣ್ಣ?
ಹಾಂ ರೀ.
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ್?
ಇವು ಆರಲ್ಲಿ ನಾಲ್ಕಲ್ದವ್ರಿ.
ಹೌದ್ರಿ. ಕಿಮ್ಮತ್ತು ಏನು ಹೇಳ್ಯಾರಣ್ಣ ಅವ್ರು?
80 ಹೇಳ್ತಾವ್ರಿ.
ಎಷ್ಟು ರೀ?
80 ರೀ.
ಕೊಡೋದ್ರಿ?
ಇವು 70 ಬಂದ್ರೆ ಕೊಡೋದ್ರಿ.
70 ಬಂದ್ರೆ ಕೊಡ್ತೀರಿ.
ಹ್ಞೂ.
ಹಂಗೆ ಮುಂದೆ ಬರಲ್ಲ. ಇವು ಎಷ್ಟು ತಿಂಗಳದು ಅದಾವಣ್ಣ?
ಇವು ಬಾಯ್ ಮಾಡಿದವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ 85 ರೀ.
85 ರೀ.
ಹಾಂ ರೀ.
ಕೊಡೋದ್ರಿ?
75 ರೀ.
75. ಇದು ಒಂಟಿ ಐತೇನು ರೀ?
ಹಾಂ ರೀ, ಇದು ಒಂಟಿ ಐತ್ರಿ.
ಆಯ್ತೈತೇನು ರೀ? ರಾವ್ ಐತಿ ಅದು?
ಏ ಇಲ್ರಿ, 5 ರೂಪಾಯಿ ಇಲ್ರಿ.
ಇಲ್ರಿ?
ಇಲ್ರಿ.
ಹಾಂ ಹಾಂ. ನಿಮ್ಮ ಕಡೆ ಹಾಯುದ ಹಣ್ಣುಗಳು ಇದ್ರೆ ಅಷ್ಟು ಹೇಳ್ರಲ್ಲ ನಮ್ಗೆ.
ಏ ಇಲ್ರಿ, ಯಾವ ಇಲ್ಲ ತೋರಿ.
ಯಾವ ಸಿಗೋದಿಲ್ಲ ರೀ?
ಯಾವ ಇಲ್ರಿ.
ಹಾಂ ಹಾಂ. ಅಂಥವು ಕಟ್ಟುದನ ಇಲ್ಲ ರೈತ್ರ.
ಇಲ್ಲ ಇಲ್ರಿ.
ಇದು ಬ್ಯಾಗ್ ಹೆಂಗೈತ್ರಿ?
ಇದು ಆರಲ್ಲಿ ಐತ್ರಿ.
ಆರಲ್ ರೀ. ಕಿಮ್ಮತ್ತು ರೀ?
ಇದಕ್ಕೆ 55 ರೀ.
55 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು 45 ಬಂದ್ರೆ ಕೊಡೋದ್ರಿ.
45 ಬಂದ್ರೆ ಕೊಡ್ತೀರಿ. ಅದ್ರ ಜೋಡಿದ್ ಕೊಟ್ರಿ?
ಏ ಒಂಟಿ ಐತ್ರಿ, ಅದು ಜೋಡಿ ಕೊಟ್ಟಿವ್ರಿ ಕಡಾಕ.
ಒಂಟೆ ಐತ್ರಿ. ಇವು ಎಷ್ಟು ತಿಂಗಳದು ಅದಾವ್ರಿ ಬೇರೆ ಅಣ್ಣ?
ಇವು ಬಾಯ್ ಮಾಡಿದವ್ರಿ.
ಬಾಯ್ ಮಾಡ್ಯಾವ್ರಿ ಇವ?
ಹಾಂ ರೀ.
ಹಾಂ, ಎಷ್ಟು ವರ್ಷದ್ದು ಅದಾವ್ರಿ ಇವ?
ಇವು 6 ವರ್ಷದ ಇದ್ದಿರ್ಬೇಕ್ರಿ.
ಇನ್ನು ಎತ್ತರ ಆಗುದಿಲ್ಲ ನಾನು?
ಏನಿಲ್ರಿ.
ಇವು ಮತ್ತು ಮಟ್ಟೆ ಕೆಲಸ ಮಾಡ್ತಾವ್ರಿ?
ಇವು ಕೆಲಸ ಮಾಡ್ತಾವ್ರಿ.
ಬೇಕಾದ್ರೆ
ಬೇಕಾದ ಕೆಲಸ.
ಮತ್ತು ಕಬ್ಬಿನ್ಯಾಗ ಕಾಣೋದನ ಇಲ್ಲ.
ಕಬ್ಬಿನಾಗ ಇಟ್ಟು ಇಟ್ಟು ಬರೋಕೆ ಕುಂಟೆ ಬಂದಾಗ್ತೈತ್ರಿ ಸರ.
ಹಾಂ ಹಾಂ ಹಾಂ. ತಂಬಾಕೊಳಗೇನ್ರಿ?
ಹಾಂ ರೀ, ತಂಬಾಕ ಹತ್ತಿ ತಂಬಾಕ ಹತ್ತಿ ಹತ್ರ ಹೊಡಿತೇವ್ರಿ ನಾವು.
ತಂಬಾಕೊಳಗ, ಹತ್ಯಾಗ, ಶೇಂಗಾ. ಬರೋಬ್ಬರಿ. ಕಿಮ್ಮತ್ತು ಎಷ್ಟು ಅಂದ್ರಿ ಅಣ್ಣ ಇವಕ್ಕ?
ಇವಕ್ಕೆ 85 ರೀ.
ಕೊಡೋದ್ರಿ?
ಇವು 70 ಬಂದ್ರೆ ಕೊಡೋದ್ರಿ.
70 ಬಂದ್ರೆ ಕೊಡ್ತೀರಿ. ಆಯ್ತಣ್ಣ.
ಆಯ್ತು
ಇನ್ನೊಮ್ಮೆ ತಮ್ಮ ಹೆಸರು ಹೇಳ್ರಿ.
ಹೋರಿ ಸರ್.
ತಮ್ಮ ಹೆಸರು ಇನ್ನೊಮ್ಮೆ ಹೇಳ್ರಿ, ನಿಮ್ಮ ಊರ ಹೆಸರು ಹೇಳ್ರಿ, ಮೊಬೈಲ್ ನಂಬರ್ ಹೇಳ್ರಿ.
ನನ್ನ ಹೆಸರು ಬಸ್ಸು ರೀ.
ಹಾಂ ರೀ.
ಬಸ್ಸು ಮನಿಕೇರಿ,
ಬಸ್ಸು ಮನ್ನಿಕೇರಿ. ಯಾವ ರೀ?
ಇಸ್ಲಾಂಪುರ್.
ಇಸ್ಲಾಂಪುರ್ ರೀ.
ಹಾಂ ರೀ.
ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳೋಣ.
80 88 46 33 76.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಹಾಂ. ಓಕೆ, thank you ಅಣ್ಣ.